ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಲೋಕೋಪಯೋಗಿ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಂದ ಹಿಡಿದು ಇಲ್ಲಿ ಇರ್ತಕ್ಕಂಥ EE Chikkaballapur ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಶಿಡ್ಲಘಟ್ಟ ಉಪ ವಿಭಾಗದ AEE ಇವ್ರಿಗೆಲ್ಲ ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಿಮ್ಮದೇ ಒಂದು ರಸ್ತೆ ಆಗಿರ್ತಕ್ಕಂಥ PWD ರಸ್ತೆನ ದಯವಿಟ್ಟು ನೀವು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ದಯವಿಟ್ಟು chikkaballapura ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗಿರೀಶ್ ಅವ್ರಿಗೆ ಹೇಳ್ತಾ ಇದ್ದೀವಿ, ನಾವು 2 ವರ್ಷಗಳಿಂದ ನಿರಂತರವಾಗಿ ನಿಮ್ಮ ಇಲಾಖೆಗೆ ನಾವು ಮನವಿಗಳನ್ನು ಮಾಡ್ಕೊಂಡಿದ್ದೀವಿ, ಆದರೂ ಸಹ ನಮಗೆ ನ್ಯಾಯ ಸಿಕ್ಕಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷ ಜನಸ್ಪಂದನದಲ್ಲಿ ಮನವಿಯನ್ನು ಕೊಟ್ಟಾಗ ಮತ್ತು ಅದಕ್ಕಿಂತ ಹಿಂದೆ ನಾವು chikkaballapura ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನು ಕೊಟ್ಟಾಗ 950 ಲಕ್ಷಕ್ಕೆ ಏನು ಅನುದಾನ ಪ್ರಸ್ತಾವನೆಯನ್ನ ತಾವು ಕಳಿಸಿದ್ರೆ, ನಾವು ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಜನಸ್ಪಂದನದಲ್ಲಿ ನಾವು ಮನವಿಯನ್ನು ಕೊಟ್ಟಾಗ ಅದರ ಮೇರೆಗೆ ವರದಿ ಕೊಡಿ ಅಂತ ಇಲಾಖೆ ತಮ್ಮನ್ನ ಕೇಳಿತ್ತು. ಆದ್ರೆ ವರದಿ ಜಂಟಿ ಸರ್ವೆ ಆಗಿ ಏನು ಈ ಸಾದಲಿ ಪೇರಸಂದ್ರ ಲೋಕೋಪಯೋಗಿ ಇಲಾಖೆ ಒಂದು ರಸ್ತೆಗೆ ಸಂಬಂಧಪಟ್ಟಂತೆ ಜಂಟಿ ಸರ್ವೆ ಆಗಿದ್ರೂ ಸಹ ಅದನ್ನ ನೀವು ಅಂದ್ರೆ AEE ಮತ್ತೆ EE ಅವರು ಸರ್ಕಾರಕ್ಕೆ ಅದನ್ನ ಕಳುಹಿಸದೆ ನ್ಯಾಯ ಒದಗಿಸಿಕೊಡುವಲ್ಲಿ ವಿಫಲರಾಗಿದ್ದೀರಾ. ಅಗಲೀಕರಣ ವಿಷಯದಲ್ಲೂ ನೀವು ಎಡವಟ್ಟು ಮಾಡಿದ್ದೀರಾ. ಮತ್ತೆ ಏನು 950 ಲಕ್ಷ ಪ್ರಸ್ತಾವನೆಯನ್ನು ಕಳಿಸಿದ್ರೆ ಅದು ನೀವು ಪ್ರಸ್ತಾವನೆಯನ್ನು ಅನುಮೋದನೆಗೊಳಿಸಲು ಸರ್ಕಾರ ಆ ಕ್ರಮ ತಗೊಂಡಿಲ್ಲ. ಮತ್ತೆ ನಾವು ಚುನಾವಣಾ ಬಹಿಷ್ಕಾರ ಮಾಡಿದ್ವಿ. ಚುನಾವಣಾ ಬಹಿಷ್ಕಾರ ಮಾಡಿದಾಗ ನೀವು 950 ಲಕ್ಷದಿಂದ 40 ಲಕ್ಷಕ್ಕೆ ಏರಿಸಿ 990 ಲಕ್ಷಕ್ಕೆ ತಾವು ಪ್ರಸ್ತಾವನೆಯನ್ನು ಕಳಿಸಿದ್ರೆ, ಆದ್ರೂ ಸರ್ಕಾರ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಲೋಕೋಪಯೋಗಿ ಇಲಾಖೆಯ ಸನ್ಮಾನ್ಯ ಸತೀಶ್ ಜಾರಕಿಹೊಳಿರವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು chikkaballapura ಜಿಲ್ಲೆಯವರೇ, ನಾವು ಶಿಡ್ಲಘಟ್ಟ ತಾಲೂಕಿನವರೇ, ನಾವು ಇದೇ ಕರ್ನಾಟಕ ರಾಜ್ಯದವರೇ, ಅಥವಾ ಪಕ್ಕದ ಆಂಧ್ರ ಪ್ರದೇಶದಲ್ಲಿಲ್ಲ ನಾವು, ಅಥವಾ ಪಕ್ಕದ ದೇಶದ ಪಾಕಿಸ್ತಾನದಲ್ಲಿಲ್ಲ. ನಾವು chikkaballapura ಜಿಲ್ಲೆಯ ಕರುನಾಡು ಕನ್ನಡಿಗರ ಜನತೆ. ಸ್ವಾಮಿ, ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅರ್ಥ ಮಾಡ್ಕೊಳ್ಳಿ. ನೀವು ಈಗ ಏನು ಬಜೆಟ್ನಲ್ಲಿ ಏನು 1100 ಲಕ್ಷಗಳಿಗೆ ಏನು ಪ್ರಸ್ತಾವನೆ ಆಗಿದೆ, ದಯವಿಟ್ಟು ಈ ಬಜೆಟ್ನಲ್ಲಿ ನೀವು ತಮ್ಮ ವಿಶೇಷ ಅನುದಾನದಲ್ಲಿ ಬಿಡುಗಡೆ ಮಾಡಲೇಬೇಕು ಅಂತ ನಾವು ಕಟಾಖಂಡಿತವಾಗಿ ಆಗ್ರಹಿಸುತ್ತಾ, ಅದೇ ಕಾರಣಕ್ಕಾಗಿ ನಾವು ನಮ್ಮ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಾದಲಿ ಒಂದು ಪಟ್ಟಣದಲ್ಲಿ ಸಾದಲಿ ವೃತ್ತದಲ್ಲಿ ಅನಿರ್ದಿಷ್ಟಾವಧಿಯ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು 4/3/2025ರಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಈ ರಸ್ತೆಗೆ ಈ ಲೋಕೋಪಯೋಗಿ ಇಲಾಖೆಯ ಸಾದಲಿ ಪೇರಸಂದ್ರ 4.20 ಕಿಲೋಮೀಟರ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನು 1100 ಲಕ್ಷಗಳನ್ನು ಪ್ರಸ್ತಾವನೆಗೊಳಿಸಿದೆ ಇಲಾಖೆ, ಅದನ್ನ ನೀವು ಅನುಮೋದನೆಗೊಳಿಸದೇ ಇದ್ದಲ್ಲಿ, ನಿಮ್ಮ ವಿಶೇಷ ಅನುದಾನದಲ್ಲಿ ಬಿಡುಗಡೆಗೊಳಿಸದೇ ಇದ್ದಲ್ಲಿ ಕಟಾಖಂಡಿತವಾಗಿ ಸಾದಲಿ ಪೇರಸಂದ್ರ ರಸ್ತೆ 4.20 ಕಿಲೋಮೀಟರ್ ಅನ್ನು ಖಂಡ ತುಂಡವಾಗಿ ಕಟ್ ಮಾಡಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಿಮ್ಮನ್ನು ಆಗ್ರಹ ಪಡಿಸ್ತಾ ಇದ್ದೀವಿ. ಇಲ್ಲಿ ನಾವು ಮನುಷ್ಯರಾಗಿದ್ದೀವಿ, ದಯವಿಟ್ಟು ತಾವು ಮನುಷ್ಯತ್ವದಿಂದ ವರ್ತಿಸಿ. ಇಲ್ಲಿ ಅನೇಕ ಗರ್ಭಿಣಿಯರು, ತುರ್ತು ಚಿಕಿತ್ಸಾ ರೋಗಿಗಳು ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲಾಸ್ಪತ್ರೆಗೆ ಆಗಮಿಸಲು ಆ ರಸ್ತೆಯಲ್ಲಿ ಓಡಾಡ್ಬೇಕಂದ್ರೆ ಮಧ್ಯದಲ್ಲಿ ಪ್ರಾಣ ಬಿಡ್ತಾ ಇದ್ದಾರೆ. ಮತ್ತೆ ಚಿಕ್ಕ ಏನು ಒಂದು ಬೆಂಗಳೂರು ರಾಜಧಾನಿಗೆ 100 ಕಿಲೋಮೀಟರ್ ಅಂತರದಲ್ಲಿರುವ ನಮ್ಮ ಒಂದು ಸಾದಲಿ ಪೇರಸಂದ್ರ ಜಿಲ್ಲಾ ಮುಖ್ಯ ರಸ್ತೆ, ಆ ರಸ್ತೆ ನಿರ್ವಹಣೆ ಇಲ್ಲದೆ 4 ದಶಕಗಳಿಂದ ಹಾಗೆಯೇ ಹಳ್ಳ ಹೊಂಡಗಳು ಇಂದ ಕೂಡಿದ್ದು ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಹಾಗಾಗಿ ತಾವು ದಯವಿಟ್ಟು ತುರ್ತಾಗಿ ನಿಮಗೆ ಮನುಷ್ಯತ್ವ ಇದ್ದಲ್ಲಿ, ನಿಮ್ಮ ಸರ್ಕಾರ ಜೀವಂತವಾಗಿದ್ದಲ್ಲಿ ನೀವು ಈ ರಸ್ತೆಗೆ ಅನುದಾನ ಬಿಡುಗಡೆ ಮಾಡಲೇಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇಲ್ಲದಿದ್ದಲ್ಲಿ ಈ ರಸ್ತೆಯನ್ನು, ನಿಮ್ಮ ಲೋಕೋಪಯೋಗಿ ಇಲಾಖೆಯ ಈ ರಸ್ತೆಯನ್ನು ಖಂಡ ತುಂಡವಾಗಿ ಕಟ್ ಮಾಡಿ ನಾವು NH 44 ರಸ್ತೆಯನ್ನು ನಾವು ತಡೆದು ನಾವು ಪ್ರತಿಭಟನೆ ಮಾಡುತ್ತೇವೆ, ಉಗ್ರ ಹೋರಾಟವನ್ನು ಮಾಡುತ್ತೇವೆ. ನಾವು ಪ್ರಾಣ ಹೋದ್ಲೂ ಸರಿ ನಾವು ಬಿಡೋದಿಲ್ಲ ಅಂತ ಹೋರಾಟಗಾರರಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ.